ಅವ ಭಿಕ್ಷುಕ ಕಾಲದ ಭಿಕ್ಷುಕ ಅವನು ಫೋನ್ ಪೇ ಭಿಕ್ಷುಕ ಅಲ್ಲ ಈಗೆಲ್ಲ ಫೋನ್ ಪೇ ಭಿಕ್ಷುಕರು ಜಾಸ್ತಿ ಆಗವ್ರೆ ಎಲ್ಲ ಕೂತ್ಕೊಂಡ್ ನೂರೈತ್ ರೂಪಾಯಿ ಹಾಕಿ ಇನ್ನೂರು ರೂಪಾಯಿ ಹಾಕಿ ಇನ್ನೂರು ಜಾಸ್ತಿ ಆಗೋ ಹಾಗಾಗಿ ಆಗಿನ ಆಗಿನ ಭಿಕ್ಷುಕರು ಹಂಗಲ್ಲ ಒಂದು ಶಿವನ ಬರೋರು ಇಲ್ಲ ಶನಿದೇವ್ರ ಬರೋರು ಇಲ್ಲ ಬೈರನ್ನ ಬರೋರು ಆ ದೇವ್ರನ್ನಾರು ಮುಂದೆ ಇಟ್ಕೊಂಡ್ ಭಿಕ್ಷಾ ಬೇಡೋರು ಹಾಗೆ ಆ ಬೈರಾಗಿ ಬರ್ತಾ ಇದ್ದ ಭಿಕ್ಷುಕ ಆ ಭಿಕ್ಷುಕ ందు హింగే దొడ్ మన మన ముంచె భవతి భిక్షాన్ దేహి భవతి భిక్షాన్ దేహి ధర్మ మా దానంత క్తవనె దొడ్ మనే అది దొడ్డ మనే దొట్టి మనే ఆవత కాదు మనే ఆ మన యజమాంతి అవ అమ్మ ఇంద మన కస గుడ్స్త శతాయి కూ ఆమె యారో అంద్రంతే అదిో మట్టి అట్టి బాక్ నిత్ర అదేం నోడాక అంత ఓడ్బంద్ నోడ్తాళ ఆ జంగమ నిత హ అంద్రె కవి బట్టె హాకవనె అణగ్ బస్మ కైల్ బెత్తవనె జోళగ్ బగలగ హాకవనె సాక్షాత్ శివ శివనే శివనే బందేనో అను బంద ఆ తాయి అయ్యో ఇరప్పె అంతొలాడి మొర తొర మర తుంబ రగి తుమ్కండు ఎలకె బట్టు ఒల్క అణి పవ్లిట్టు ఎడగ్ అందగ హందలు నా ధర్మ కొడోదు దైవ సాక్షి ఎంతదు భిక్ష కొడుకు బ్లు తగపా అంద అిస్కేక బ్యాడ్వాళ్ళు యారు భిక్షతో అవును భిక్ష ఇస్కైల్ల కణ ఇష్టిటప్ప మునేశ్వర బుట్టంబుడ్తావ నీ అమ్మ మేలే ఇద్యాకపాటు జోళగయ ఆక్తి రగియా అంద రియ మేలు ఆకే అల్లక్క నూ ననే బాగా ఎంతకండి ఎస్ వయతు ಅರ್ಧ ಗಂಟೆ ಆಯ್ತು ಅರ್ಧ ಗಂಟೆಯಿಂದ ಬಡ್ಕತಾವ ನೀ ಈಗ ಬಂದಿದ್ಯಲ್ಲಮ್ಮ ನೀನು ಬಿಕ್ಸ್ತವ್ರು ಬಂದಾಗ ಬಂದು ಬೇಗ ಭಿಕ್ಷ ಕೊಡ್ಬೇಕು ನೀನು ಎಷ್ಟಮ್ಮ ನಿನಗೆ ಅಹಂಕಾರ ಎಷ್ಟಮ್ಮ ನಿನಗ ವಯಸ್ಸು ಒಂದ ನೋಡ್ ಬಿಕ್ಸ್ತ ಕೇಳ್ತಾವ ಮನೆ ಯಜಮಾನಿಯ ನಿನಗೆ ಅಹಂಕಾರ ಎಷ್ಟಮ್ಮ ನಿನ್ಗ ವಯಸ್ಸು ಒಂದ ಬಿಕ್ಸ್ತೋನು ಏನೋ ಅವತ್ತಿನ ಕಾಲ ಪಾಪ ಹೆಣ್ಮಗಳು ಸುಮ್ಮನೆ ನಿಂತ್ಕೊಂಡ್ಲಿ ಏನು ಮಾತಾಡ್ಲಿಲ್ಲ ಇವತ್ತಿನ ಕಾಲದಲ್ಲಿ ಯಾರು ಏನು ಮಕ್ತೀರಾ ಆಂಟೀರಾ నిన్ వయసు ఎస్టన్ కళద్రె బుట్టారవ అది బిక్స్తోను అదే మరదంప గడుస్త ఊరనే కళవం కిర్చకండు పొడదట్బతారు ఆ హణ్మంద్లు ఏన్ అందులో అందలు నీటమ్మ వయసు అంద ననగా ఆరు వర్ష కనప్ప అందులో ఆరు వర్ష అవున ఆశ్చర్య కోళ్ళ మాంగల్ అదే కాల్ బెళ్లి అదే నోడ్రె నాకు ಆರು ವರ್ಷ ಅಂತ ಹೇಳಲ್ಲ ಮೌ ನಿಂಗೆ ತಲೆ ಕೆಟ್ಟೋಗದ ಅಥವಾ ನನಗೇನು ಬುದ್ಧಿ ಇಲ್ಲ ಅನ್ಕಂಡಿದ್ದೀಯಾ ನಿನಗೆ ಈಗ ಆರು ವರ್ಷವೇ ನಂಬಬೇಕ ನಾನು ಮದುವಾಗಿಲ್ವಮ್ಮ ನಿನಗೆ ಅಂದ ಮದುವೆ ಆಗದೆ ಕಣಪ್ಪ ಅಂದ್ರು ಮದುವಾಗಿ ಇದ್ದ ಆರು ವರ್ಷದೊಳಗೆ ಎಲ್ಲ ನಿನ್ ಅಂಡ ಅಲ್ಲ ಬಾಗೆ ಮರ್ತ ಕೂತಿರ್ಬೇಕು ನೋಡು ಹಂಗ ರ ಅವನಿಗೆ ಎಷ್ಟು ವರ್ಷ ವಯಸ್ಸು ನಿನ್ಗೆ ಅಣ್ಣಂಗೆ ಅಂದ ನಂಗೆ ಅಣ್ಣಂಗೆ ನಾಲ್ಕು ವರ್ಷ ಅಂತಲೋಡಿ ಮೌ ನಿಂಗೆ ಆರು ವರ್ಷ ನಿಂಗ ಅಣ್ಣಂಗೆ ನಾಲ್ಕು ವರ್ಷ ಇವೆ ಯಾವ ಸಿಮ್ಮಳಮ್ಮ ನೀನು ಏನ್ ಹಿಂಗ್ ಮಾತಾಡ್ತೀಯಲ್ಲ ಈ ಮನೇಲಿ ಯಾರು ದೊಡ್ಡವ್ರ ಇಲ್ವಾ ಹೇಳ ಕೇಳೋರ್ ಯಾರು ಇಲ್ವಾ ನಿನ್ನ ನಮ್ಮ ಅತ್ತೆ ಮಾವ ಇಬ್ರು ಅವರೇ ಕಣಪ್ಪ ಅತ್ತೆ ಮಾವ ಇಬ್ರು ಇದ್ದಾರಾ ಹಂಗಾರ ನಿಮ್ಮ ಎಷ್ಟು ವರ್ಷ ನಿಮ್ ಮಾವನ್ಗೆ ಎಷ್ಟು ವರ್ಷ ನಮ್ಮ ಅತ್ತ ಮೂರು ವರ್ಷ ನಮ್ಮ ಮಾವನ್ಗೆ ಎರಡು ವರ್ಷ ಅಂದ್ಲವ ಇವನಿಗೆ ಹುಚ್ಚು ಮಾಲಾಗರೆಲ್ಲ ಒಟ್ಟಿಗೆ ಆಗೋಯ್ತು ಈ ಇದು ಯಾವ ಸಿಮ್ಮೆ ಲೆಕ್ಕ ಇದು ನಿಂಗೆ ಆರು ವರ್ಷ ನಿಂಗೆ ಅಣ್ಣಂಗ ನಾಲ್ಕು ವರ್ಷ ನಿಮ್ಮ ಹತ್ತು ಮೂರು ವರ್ಷ ನಿಮ್ಮ ಮಾವಂಗೆ ಎರಡು ವರ್ಷ ಅದು ಹೆಂಗಮ್ಮ ಅದು ಹಂಗೆ ಕಣಪ್ಪ ಅದು ಔಹ್ ಮಟ್ಟಗೆ ಮಾತಾಡು ಭಟ್ಟಗೆ ಮಾತಾಡ್ಬೇಕಾ ಹೇಳ್ತೀನಿ ಕೇಳು ನೀನ್ ಕೇಳಿದ್ದು ದೇಹದ ವಯಸ್ಸು ನಾನು ಹೇಳದ್ದು ಗುಣದ ವಯಸ್ಸು ಹುಟ್ಟು ಬೆಳೆದ್ದೆಲ್ಲ ಲೆಕ್ಕ ಹಾಕೊಂಡು ಏನ್ ಮಾಡಿ ಹೇಳು ನಿನ್ನ ಆಧಾರ್ ಕಾರ್ಡ್ ಕೊಟ್ಟಿಯ ನನಗೆ ನನ್ನ ವಯಸ್ಸು ನಾನು ಲೆಕ್ಕ ಹಾಕೊಂಡ್ರು ಯಾವಾಗಿಂದ ಗೊತ್ತಾ ಒಳ್ಳೆ ಬುದ್ಧಿ ಕಲ್ತನಲ್ಲ ಅವತ್ತಿಂದ ಲೆಕ್ಕ ಹಾಕೊಂಡ್ರು ವಯಸ್ಸಿದ್ದ ಗೊತ್ತಾ ಈ ಮನೆಗೆ ನಾನು ಮದುವೆ ಆಗಿ ಬಂದು ಇಪ್ಪತ್ ಮೂರು ವರ್ಷ ಆಯ್ತು ನಾ ಬಂದಿನ ಶುರುವ ಜಗಳ ನಮ್ಮ ನಮ್ಮಕ್ಕೂ ನನಗೂ ಅವಳು ಹೇಳದ್ ನಾ ಮಾಡ್ತಿರ್ಲಿಲ್ಲ ನಾ ಮಾಡದ ಅವಳು ಒಪ್ತಿರ್ಲಿಲ್ಲ ದಿನ ಜಗಳ ಒಸಿ ಹಿಂಸೆ ಕೊಟ್ಲ ನನಗೆ ಬಾಯ್ಲಿ ಒಂದು ಗುಟ್ಟ ಹೇಳ್ತೀನಿ ಎನ್ಲು ಏನು ಅಂದ ನಮ್ಮೂರ್ ಪಾಟ್ಲಮ್ಮ ಅರಕೆ ಕಟ್ಕೊಂಡಿದ್ದೆ ನಾನು ಏನಂತ ನಮ್ಮ ಅತ್ತೆ ಸತ್ತೋರೇ ಒಂದು ತಿಂಗ್ಳಿಗೆ ಸೀರೆ ಉಡಿಸಿ ಮಡ್ಲಕ್ ತುಂಬ ತಿಂಕನವ ಅಂತ ಏನ ಹಂಗೂ ಕಟ್ಕೊಂಡಿದ್ದ ಅವ್ ಅಂತ ಹಿಂಸೆ ಕೊಡ್ತಿದ್ಲಿ ಅವಳು ಅದಕ್ಕೆ ಕಟ್ಕೊಂಡಿದ್ದೆ ಹೋಗಿ ನಾನು ನಿಮ್ಮ ಅತ್ತೆ ಅವಳೆಲ್ಲ ಸತ್ತೋದ್ಲಪ್ಪಾ ಗುಂಡ್ಗಲ್ ನಂಗೆ ಅವಳೇ ಆದ್ರೆ ಈಗ ಆರು ಅಷ್ಟಲ್ಲಿ ನಮ್ಮವ್ವ ಸತ್ತೋದ್ರು ನಮ್ಮವ್ವ ಅಯ್ಯೋ ನಮ್ಮವ್ವ ಸತ್ತೋದ್ಲು ಅಂತ ಪ್ರೀತಿ ತಾಯಿ ನಮ್ಮವ್ವ ಸತ್ತೋದ್ಲಲ್ಲ ಅಂತ ತಡ್ಕೋಕೆ ಆಗ್ಲಿಲ್ಲ ಬಿದ್ದು ಒದ್ದಾಡ್ತಿದ್ದೆ ಎದೆ ಬಡ್ಕತಿದ್ದೆ ತಲೆ ಮೇಲೆ ದುಳುಕತ್ತಿದ್ದೆ ಆಗ ನಾನು ಯಾರು ಕೆಟ್ಟೋಳು ಅನ್ಕೊಂಡಿದ್ನಲ್ಲ ನಮ್ಮತ್ತೆ ಓಡ್ ಬಂದು ಅಪ್ಕೊಂಡು ಮುತ್ತಿಕ್ಕಿ ತಲೆ ಸವ್ರಿ ಅವಳಬೆಡಕನೇ ಮಗಳೇ ಅವ್ವ ಸತ್ತೋದ್ಲು ಅಂತ ಬಡ್ಕಂಡಿ ಅವ ನಾನಿಲ್ವ ನಿಮ್ಮವ್ವ ಅಂದ್ಲು ಅವತ್ ಅರ್ಥ ಆಯ್ತು ಅತ್ತೇನೋ ಒಂಥರ ತಾಯಿ ಇದ್ದಂಗೆ ಅಂತ ಆರು ವರ್ಷದಿಂದ ಅವಳೊಂದು ಮಾತು ಎದೆ ನಾಡ್ತು ಅವತ್ ಬುಟ್ಟೆ ನಾನು ಅತ್ತೆ ಶತ್ರುತ್ವ ಮಾಡುದ ನಮ್ಮ ಅತ್ತೆನೂ ತಾಯಿ ಹಂಗೆ ಅಂತ ಆರು ವರ್ಷದಿಂದ ನನ್ನ ತಾಯಿ ಸ್ಥಾನದಲ್ಲಿ ನಮ್ಮ ಅತ್ತೆ ಕಾಣಕ್ ಶುರುವಾದೆ ನೋಡು ಅವತ್ತಿಂದ ಲೆಕ್ಕ ಹಾಕೊಂಡೆ ಅದಕ್ಕೆ ನಂಗೆ ಆರು ವರ್ಷ ನನ್ ಗಂಡವನೆಲ್ಲ ನನ್ ಗಂಡ ದುರಾಸೆ ಕನಪ ಹುಟ್ಟುದು ದುರಾಸೆ ಕೌಲಿ ಕಲ್ಲು ಬಿಡೋಲ್ಲ ಜಲ್ಲಿ ಕಲ್ಲು ಬಿಡೋಲ್ಲ ಅವ್ನ ಮನೆ ನಮ್ಮವೇ ಐವತ್ ತೆಂಗನ್ ಮರವೇ ಕಂಡವ್ರ ಮರದಲ್ಲಿ ಕಾಯಿ ಬಿಡದ್ನೆ ಕಾಯ್ಕಾಕಿ ಕೂತ್ಕವ ಅವ್ನ ಮನಕಾಯ್ದಾಗ ಬೆಲೆಗೆ ಎತ್ಕೊಂಡ್ ಬರ್ಬ ಗೊದ್ ಮಟ್ಟ ಇಂದ ಏನಾದದಪ್ಪ ಅದನ್ನು ಓದ್ಕ ಬರೋದು ಎಲೆಕ್ಷನ್ ಬಂದ್ಬಿಟ್ರೆ ಅಣ್ಣ ಮೂರ್ ಪಕ್ಷದ ಬಾವುಟನು ಮಡಿ ಅವ್ರ ಕಂಡೇಟ್ಗೆ ಆ ಬಾವುಟ ಹಾಕಿ ಅಂತ ಕೊಡುವ ನಮ್ಮ ಮೌನಾಣು ನಿಮ್ಗೆ ಹಾಕ್ತೀನಿ ನಮ್ಮು ನಿಮ್ಗೆ ಹಾಕ್ತೀನಿ ಅನ್ವಾ ಅವನ ಆಣೆ ಇಕ್ತಾಗೆಲ್ಲ ಸತ್ತೋಗಿದ್ರೆ ನಮ್ಮ ಅತ್ತೆ ಎಷ್ಟೊತ್ತಿಗೆ ಇಪ್ಪತ್ತು ಸಾವಿರ ಸತಬೇಕಾಯ್ತು ಆದ್ರೆ ದುರಾಸೆ ದುಃಖಕ್ಕೆ ಮೂಲ ಸುಗರ್ ಬಂದ್ಬಿಡ್ತು ಒಂದಲ್ಲ ಅಂತ ಗ್ಯಾಂಗ್ರೀನ್ ಆಗಿ ಎರಡನೂ ಕತ್ತರಿಸಿ ನಾಲ್ಕು ವರ್ಷದಲ್ಲಿ ಯಾಕನಪ್ಪ ಈಗ ತೆಂಗಿನಕಾಯಿನೂ ಎತ್ಕೊ ಬರೋಕ್ಕಾಗೋಲ್ತು ಗೋದ್ಮಟನ್ ಒತ್ಕೊ ಆಗೋಲ್ತು ನಾಲ್ಕು ವರ್ಷದಿಂದ ಹಳ್ಳಿ ಕಟ್ಟ ಕೂತವನೇ ಸಂದಾಯ್ಲೆ ನಮ್ಮ ಮೈದಾ ಬಂದು ಅಟ್ಟು ಕುಂಡಿಸ್ತಾನೆ ಅದಕ್ಕೀಗ ಅವ್ನಿಗೆ ನಾಲ್ಕು ವರ್ಷ ತೆಪ್ಪ ಕೂತವನಲ್ಲ ನಮ್ಮತ್ತೆ ಇದ್ಲಲ್ಲ ಇಡೀ ಊರೋರೊಂದ್ಗೆಲ್ಲ ಜಗಳಾಡವಳವಳು ಕೋಳಿ ಮಾತ್ಗೆ ಕೊತ್ತಿ ಮಾತಿಗೆ ನಾಯಿ ಮಾತಿಗೆ ಇಡೀ ಊರವರೊಂದಿಗೆ ಒಬ್ಬರು ಬಿಟ್ಟಿಲ್ಲ ಕಣಪ್ಪ ಅಯ್ಯೋ ಇವ ಅಮ್ಮನ ಬಾಯಿ ಯಾವತ್ ನಿಂತೋದು ಅಂತಿದ್ರು ಊರ ಜನ ಈಗ ಒಂದಮ್ಮ ಮೂರು ವರ್ಷದಲ್ಲಿ ಅದ್ಯಾರ ರೇವಣ ಸಿದ್ದಪ್ಪನ ಬೆಡ್ತಿಂದ ಬಂದ್ರು ಗುರುಗಳು ಗುರುಬೋಧನೆ ಕೊಡ್ತೀನಿ ತಗವ ಅಂತ ಕೊಟ್ಬಿಟ್ಟು ಶಿವ ಅನ್ಬೇಕಿನ ಮೇಲೆ ಕೆಟ್ಟ ಮಾತಾಡಿದ್ರೆ ಅವತ್ತೇ ಸತ್ತೋಯ್ತಿ ಅನ್ಬಿಟ್ಟು ಅಂಟೋದು ಅವಯ್ಯ ಅವತ್ತಿಂದ ಗುರುವೇ ಶಿವ ಅಂತ ಕೂತವಳೆ ಅದಕ್ಕೆ ಅವಳಿಗೆ ಮೂರು ವರ್ಷ ನಮ್ಮ ಮಾವ ಊರೈಕ್ಲಲ್ನ ಅಡ್ಕವ ನನ್ನ ಮಗ ಡಾಕ್ಟ್ರು ನನ್ನ ಮಗ ಡಾಕ್ಟ್ರು ಊರ ಏಕಲ ಎಲ್ಲೇ ಬಿದ್ದಾವೆ ಅನ್ವ ಅವನ್ ಮನಕಾಯನಾಗ ನನ್ನ ಮೈದಾ ಡಾಕ್ಟರ್ ಆಗಿದ್ದು ಅವನು ಬೆಂಗಳೂರಲ್ಲಿ ಈಗ ಎರಡು ವರ್ಷದಲ್ಲಿ ಅದ್ಯಾರ್ದೋ ಕಿಡ್ನಿ ಕದ್ಬಿಡೋದು ಅವ್ನ ನೆಗದ್ ಬಿದ್ದ ಈಗ ಜೈಲೊಳಕ್ ಹಾಕವರ್ಕನಪ್ಪ ಅವನ ಎರಡು ವರ್ಷದಿಂದ ಮಗನ ಸುದ್ದಿ ಎತ್ತೈತಿ ಅಪ್ಪ ಕೂತವ್ ಅದಕ್ಕೆ ಅವನಿಗೆ ಎರಡು ವರ್ಷ ಹಂಗೆ ನನಗೆ ಆರು ನನ್ಗೆ ಅಣ್ಣಂಗೆ ನಾಲ್ಕು ವರ್ಷ ನಮ್ಮ ಮತ್ತ ಮೂರು ವರ್ಷ ನನ್ನ ಮಾವನಿಗೆ ಎರಡು ವರ್ಷ ಹೌದೇ ಅಂದ ಅವನು ಭಿಕ್ಷನ್ ಊಕ್ಕನಪ್ಪ ಆಮೇಲೆ ನಾನು ಇನ್ನೊಂದು ಮಾತು ಕೇಳೋಣ ಅನ್ಲವಮ್ಮ ಏನವ ಅಂದ ನಮ್ಮ ಮನೆಯವ್ರು ವಯಸ್ಸಲ್ಲಂಗೆ ಕೇಳದಲ್ಲ ನಿಂಗೆ ಎಷ್ಟು ವಯಸ್ಸು ಅನ್ಲಿ ಅವನನ್ನ ನಂಗೆ ಇವತ್ತಿನ ಶುರುವಾಯ್ತದೆ ಕಾಕವ್ವ ಅಂದ ಅವ್ನು ಕಲಿತಿನ ಬುದ್ಧಿ ಅಂದ ಹಂಗೆ ನಾವು ವಯಸ್ಸಿಗೆ ಬೆಲೆ ಕೊಡೋದು ಯಾವುದು ಅಲ್ಲ ಸುಮ್ಮನಂಗೆ ಅಂತಾರೆ ವಯಸ್ಸಿಗೆ ಬೆಲೆ ಕೊಡು ವಯಸ್ಕ ಹೆಂಗೆ ಕೊಟ್ಬಿಡ್ತಾರೆ ಕೆಟ್ಟವ್ರಾಗ್ಬಿಟ್ರೆ ವಯಸ್ಸು ಬೆಲೆ ಕೊಟ್ಟು ಬಿಡೋಕೆ ಆಯ್ತದ ಮಾಡಬಾರ್ದು ಮಾಡಿ ವಯಸ್ಸು ಬೆಲೆ ಎಲ್ಲ ಮೊನ್ನೆ ಪೇಪರಲ್ಲಿ ಓದ್ದೆ ಅಪ್ಪ ಎಂಬತ್ತು ವರ್ಷದ ಮುದುಕ ಆರು ವರ್ಷ ಹೆಣ್ಮಗಳು ಅತ್ಯಾಚಾರ ಮಾಡೋಕೆ ಹೋಗಿದ್ದಂತೆ ಹೆಂಗೆ ಕೊಡಮ ಬೆಲೆ ಅವ್ನಿಗೆ ವಯಸ್ಸಾಗದ ಏ ಎಂಬತ್ತಾಗದ್ ಬಿಡು ಓಲಿ ಮಾಡ್ಕಲ್ಲಿ ಅಂದಕ್ಕೆ ಆಯ್ತದ ಅದು ಹೆಂಗೆ ಕೊಟ್ಬಿಡೋದು ಗುಣಕ್ಕೆ ಕೊಡ್ಬೇಕಷ್ಟೇ ವಯಸ್ಕೆಲ್ಲ ಬೆಲೆ ಕೊಡ್ತೀನಿ ಅಂತ ಹೋದ್ರೆ ಆಗೋದಿಲ್ಲ ಗುಣಕ್ಕೆ ಗುಣಕ್ಕೆ ಬೆಲೆ ಈ ಪ್ರಪಂಚದಲ್ಲಿ ಹಾಗೆ ನಮ್ಮ ಹೊಸಳ್ಳಿ ಗ್ರಾಮದ ಶ್ರೀಕಂಠೇಗೌಡ್ರ ಗುಣಕಥನ ಇದು ಎಣಕಥನ ಅಲ್ಲ ಎತ್ತರಾಗಿದ್ರು ದಪ್ಪಾಗಿದ್ರು ಅವೆಲ್ಲ ಲೆಕ್ಕ ಇಲ್ಲ ಈಗ ಅವ್ರು ಹೊರಟಿದ್ದಾರೆ ಹೊರಟವ್ರಿಗೊಂದು ನಮನ ಸಲ್ಲಿಸ್ಬೇಕು ನಾವು ಹೋಗಿದ್ ಬಾಪ ನಿಮ್ ಮುಂದಕ್ಕೆ ನಡಿಯೋ ನಾವೊಂದಿನಿಂದ ಬರ್ತೀವಿ ಅಂತೇಳಿ ಅವ್ರನ್ನ ಯಲೋಕದಿಂದ ಪರಲೋಕದ ಎಡೆ ಕಳಿಸ್ಕೊಡೋಣ ಮೋಕ್ಷ ಮಾರ್ಗ ಅವ್ರಿಗಾಗ್ಲಿ ನಮ್ಮ ಶ್ರೀಕಂಠೇಗೌಡರು ಭಗವಂತನು ಕರೆದಾಗ ಕೊನೆಯಾಯಿತು ನಿಮ್ಮ ಜೀವನ ಅವರಿಗೆ ಈ ಒಂದು ಶೋಕಗೀತೆಯನ್ನ அவர பாதாரவெந்து புஷ்பாங்க மொட்டே கவுடர மனையா மாணிக்கலி காணோமாட தந்தா Botina maganino. Pagava ganta non caredara. Coleia itunima di vana. Pagava ganta non i'm a